ಅಮ್ಮ, ಊರು ನಿಮ್ಮದು ಯಾವ ಊರು?
ಬಾಗೇಪಲ್ಲಿ.
ಬಾಗೇಪಲ್ಲಿನಾ?
ಹ್ಞೂ,
ಅಂದರೆ ನಿಮ್ಮ ಮದುವೆ ಆಗಿರೋದು ಬಾಗೇಪಲ್ಲಿ, ಹುಟ್ಟಿರೋ ಊರು
ಬಾಗೇಪಲ್ಲಿ. ಹುಟ್ಟಿರೋರು ಡಿ ಪಾಳ್ಯ.
ದೀಪಾವಳಿಯ, ಅಂದರೆ ಗೌರಿಬಿದನೂರು ತಾಲೂಕು.
ಹ್ಞೂ, ಗೌರಿಬಿದನೂರು ತಾಲೂಕು.
ಇದು ಬಾಗೇಪಲ್ಲಿ, ಅದು ಅತ್ತೆ ಮನೆ, ಅದು ಕೋಲಾರ ಜಿಲ್ಲೆನೇ, ಎರಡು ಕೋಲಾರ ಜಿಲ್ಲೆನೇ.
ಅತ್ತೆ ಮನೆ. ಹ್ಞೂ ಹಾಂ ಹ್ಞೂ, ಎರಡು. ಹ್ಞೂ,
ಹಾಂ, ನಿಮ್ಮ ಯಜಮಾನ್ರು ಏನು ಮಾಡ್ತಾರೆ?
ಅವರು ಪ್ರಿನ್ಸಿಪಾಲ್ರಾಗಿದ್ದರು.
ಹಾಂ, ಅಂದರೆ ರಿಟೈರ್ ಆಗಿದೆ.
ಹ್ಞೂ, ರಿಟೈರ್ಡ್ ಆಗಿದ್ದಾರೆ ಈಗ.
ಹಾಂ ಹಾಂ ಹಾಂ.
ಹ್ಞೂ
ಎಲ್ಲರೂ ಹೇಳ್ತಾ ಇದ್ರು ನೀವು ಹಳೆ ಕತೆಗಳು, ನೀವು ಚಿಕ್ಕ ಹುಡುಗರು ಇದ್ದಾಗ ನಿಮ್ಮೂರಲ್ಲಿ ಆಗ್ತಾ ಇದ್ದಂಥ ಘಟನೆಗಳು ಕೆಲವೊಂದೆಲ್ಲ ಹಳೆ ಕತೆಗಳೆಲ್ಲ ಇರ್ತಾವಲ್ಲ, ಅದೆಲ್ಲ ಚೆನ್ನಾಗಿ ಹೇಳ್ತೀರಾ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಅದಕ್ಕೆ ನಿಮ್ಮ ಹತ್ರ ಎಲ್ಲ ಮಾತಾಡೋಣ ಅಂತ ಇವತ್ತು.
ಹ್ಞೂ
ನಿಮ್ಗೆ ಏನೇನು ನೆನಪಿದೆಯೋ ಅದೆಲ್ಲ ಹೇಳಿ, ನಮ್ಮ ವೀಕ್ಷಕರಿಗೂ ಹಳೆ ನೆನಪುಗಳೆಲ್ಲ ಆಗಲಿ ಅಂತ.
ಹ್ಞೂ.
ತಮ್ಗೆ ಏನೇನು ಗೊತ್ತಿದೆ, ನಿಮ್ಮ ಹಳೆ ನೆನಪುಗಳು ಏನೇನಿದೆಯೋ ಅದನ್ನೆಲ್ಲ ನೀವು ಹೇಳಿ ಅಮ್ಮ, ನಮ್ಮ ವೀಕ್ಷಕರಿಗೋಸ್ಕರ.
ಅಯ್ಯೋ, ನಾವು ಬಾಗೇಪಲ್ಲಿಲಿ ಇದ್ವಲ್ಲ, ಅದಕ್ಕೆ ಮುಂಚೆ ನಮ್ಮ ತಾಯಿ ಮನೆಯಲ್ಲಿ ಇದ್ವಿ, ವೆಂಕಟಾಪುರ ಅಂತಂದ್ಬಿಟ್ಟು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಆವಾಗ ನಾನು ಚಿಕ್ಕ ಹುಡುಗಿ, ಅಂಗಡಿ ಮನೆ ನಮ್ಮದು. ನಮ್ಮ ತಂದೆಯವರು ಸ್ಕೂಲ್ ಮಾಸ್ಟ್ರು.
ಹಾಂ. ಅದು ಹಳ್ಳಿನಾ ನಿಮ್ದು, ನೀವು ಇದ್ದಿದ್ದು?
ಹ್ಞೂ, ನಾವು ಇದು ತುಂಬ ಹಳ್ಳಿನೇ ಅದು.
ಹಾಂ.
ಹ್ಞೂ, ಏನೇ ಇಲ್ಲ.
ಏನು ಬಸ್ ವ್ಯವಸ್ಥೆ ಏನಿಲ್ಲ?
ನಾನು ಸ್ಕೂಲ್ಗೆ ದೀಪಾವಳಿಗೆ ಹೋಗ್ಬೇಕಾದ್ರೆ ಸೈಕಲ್ ಮೇಲೆ ಹೋಗ್ತಾಯಿದ್ದೆ.
ಹ್ಞೂ. ಹಾಂ. ಸೈಕಲ್ಲೇ ಬರುತ್ತಿತ್ತ ನಿಮ್ಗೆ ಅವಾಗಿನ ಕಾಲದಲ್ಲೇನೆ?
ಸೈಕಲ್ಲೇ ಬರ್ತಾಯಿತ್ತು.
ಹಾಂ
ಅಂಗಡಿ ಬಂದಿರೋ ಒಬ್ಬನು ಕೃಷ್ಣಪ್ಪ ಅಂತ ಇದ್ದ, ಗಂಗಾಧರಪ್ಪ ಅಂತ ಇಬ್ಬರಿದ್ದರು, ಅಮ್ಮನ ಶಿಷ್ಯರವರು.
ಹಾಂ ಹಾಂ
ಒಂಚೂರು ಎಲೆ ಅಡಿಕೆ ಕೊಟ್ಬಿಟ್ಟು, ಏ ಪೋರ ನಾ ಬಿಡ್ನಿ ಇಷ್ಟು ಡಿಪಾಳಿಗೆ ಸ್ಕೂಲ್ దగ్గరికి ಅಂದು ಹೇಳಿ ಕಳಿಸ್ತಾಯಿದ್ರು ನಮ್ಮಮ್ಮ.
ಹಾಂ ಹಾಂ ಹಾಂ. ನಿಮ್ದು ಇದು ಸ್ಕೂಲ್ಗೆ ಡಿಪಾಳ್ಯಕ್ಕೆ ಹೋಗ್ತಿದ್ರಾ?
ಕರ್ಕೊಂಬಿಟ್ಟು ಹ್ಞೂ, ದೀಪಾವಳಿಗೆ ಹೋಗ್ತಾಯಿದ್ವಿ.
ನೀವು ಇದ್ದಿದ್ದು ಯಾವ ಊರು?
ವೆಂಕಟಾಪುರ.
ವೆಂಕಟಾಪುರ.
ಹಾಂ, 3 ಕಿಲೋಮೀಟ್ರು.
ಅಲ್ಲಿಂದ ಅಲ್ಲಿಗೆ ಎಷ್ಟು ದೂರ? ಹಾಂ, ಅಲ್ಲಿಗೆ ಸೈಕಲಲ್ಲೇ ಹೋಗ್ಬಿಡ್ತಾ ಇದ್ರಿ.
ಹಾಂ ಹಾಂ,
ಅಂದರೆ ನೀವು ತುಳಿತಾ ಇದ್ರೆ ಅವರು ಬಿಟ್ಟು ಬರ್ತಿದ್ರ?
ಅವ್ರು ಬಿಟ್ಟು ಬರ್ತಾಯಿದ್ರು. ಆಮೇಲೆ ಕಲ್ತ್ಕೊಂಡೆ ಸೈಕಲ್ ತುಳಿಯೋದು.
ಹಾಂ, ನಿಮ್ಗೆ ಸೈಕಲ್ಲು ಬರ್ತಿತ್ತು.
ಹ್ಞೂ, ಸೈಕಲ್ ಅಲ್ಲಿ ರನ್ನಿಂಗ್ ರೇಸು 100, 300, 200, 500 ಓಡಿದ್ದೀನಿ.
ಹ್ಞೂ ಹ್ಞೂ.
ಗೌರಿಬಿದನೂರಿಗೆ ಸ್ಟೇಟ್ ಲೆವೆಲ್ಲು ಪ್ರೈಸ್ ಬಂದು ತಂದಿದ್ದೀನಿ ನಾನಲ್ಲಿ ಗೌರಿಬಿದನೂರಿನಲ್ಲಿ.
ಹಾಂ ಹಾಂ.
ಹ್ಞೂ, ಆಟದಲ್ಲಿ ಖೋಖೋ ಅದೆಲ್ಲ.
ನೀವು ಚಿಕ್ಕ ಹುಡುಗರಿದ್ದಾಗ ಏನೇನು ಆಟ ಆಡ್ತಿದ್ರಿ?
ಹ್ಞೂ,
ಸ್ಕೂಲ್ಗೆ ನೀವು ಎಷ್ಟನೇ ಕ್ಲಾಸ್ವರೆಗೆ ಹೋದ್ರಿ?
ಅಲ್ಲಿ SLCವರೆಗೂ ಓದಿದ್ದೀನಿ ದೀಪಾಳದಲ್ಲಿ.
SLC ವರೆಗೆ.
ಹಾಂ,
ಹಾಂ, ಅವಾಗೆಲ್ಲ ಏನೇನು ಆಟ ಆಡ್ತಿದ್ರಿ ನೀವು?
ಅದೇ ಖೋಖೋ ಆಟ, ಹಗ್ಗದ ಆಟ, ರನ್ನಿಂಗ್ ರೇಸು ಅದೆಲ್ಲ ಆಡಿದ್ದೀನಿ.
ಹಾಂ ಹಾಂ ಹಾಂ
ಗೌರಿಬಿದನೂರು ಎಲ್ಲ ಹೋಗಿದ್ದೀನಿ. ಇದು ಪ್ರೈಜು.
ಹಾಂ. ಪ್ರೈಸ್ ತೊಗೊಂಡಿದ್ದೀರಾ ಗೌರಿಬಿದ್ನೂರ್ವರೆಗೂ?
ಹ್ಞೂ ಹ್ಞೂ, ತೊಗೊಂಡಿದ್ದೀನಿ
ಅಂದರೆ ನಿಮ್ಮ ಊರಿಂದ ಅವಾಗಿನ ಕಾಲಕ್ಕೆ ಗೌರಿಬಿದ್ನೂರ್ಗೆ ಹೋಗೋದೇ ಒಂದು ಅವಾಗಿನ ಕಾಲದಲ್ಲೇ ನೀವು ಸೈಕಲಲ್ಲಿ ಎಲ್ಲ ಹೋಗ್ತಿದ್ರಿ, ಸ್ಕೂಲ್ಗೆ ಹೋಗ್ತಿದ್ರಿ.
ಅಲ್ಲಿಂದ. ಹ್ಞೂ ಹ್ಞೂ, ಅಲ್ಲೇ. ಹ್ಞೂ ಹ್ಞೂ, ಸ್ಕೂಲ್ಗೆ ಹೋಗ್ತಾಯಿದ್ವಿ.
ಹಾಂ
ಇದು ಸೈನ್ಸ್ನಲ್ಲಿ ಫಿಗರ್ಗಳು ಬರುತ್ತಲ್ಲ, ಹೃದಯ ಅದೆಲ್ಲ, ದಾಸವಾಳದ್ದು ಅದೆಲ್ಲ, ಅದೆಲ್ಲ ಗುಡ್ ಅಂತ ಹಾಕ್ಸ್ಕೊತಾ ಇದ್ದೆ.
ಹಾಂ ಹಾಂ ಹಾಂ
ಚೆನ್ನಾಗಿ ಬರೀತಾ ಇದ್ದೆ ನಾನು.
ಹಾಂ.
ಹ್ಞೂ, ಒಳ್ಳೆ ಸ್ಟೂಡೆಂಟು.
ಒಳ್ಳೆ ಸ್ಟೂಡೆಂಟು. ಹಾಂ
ಅದೇ ಸ್ವಲ್ಪ ಓದೋದ್ರಲ್ಲಿ ಸ್ವಲ್ಪ ಮ್ಯಾಥ್ಮೆಟಿಕ್ಸ್ದಲ್ಲಿ ಸ್ವಲ್ಪ ಡಲ್ಲು, MER ಅಂತಂದ್ಬಿಟ್ಟು.
ಹಾಂ ಹಾಂ
ನೀನು ತಲೆಯಲ್ಲಿ ಜೇಡಿ ಮಣ್ಣು ಇರೋದು, ಸರಿಯಾಗಿ ಓದೋದಿಲ್ಲ ನೀನು ಅಂತಂತ ಬೈತಾಯಿದ್ರು ಪಾಪ.
ಹಾಂ ಹಾಂ. ನಿಮ್ಗೇನು ಬೇಜಾರಾಗ್ತಿರ್ಲಿಲ್ಲ ಹಂಗಂದ್ಮೇಲೆ?
ಏನು ಹಂಗೆ ತಮಾಷೆ ಮಾಡ್ತಾಯಿದ್ರು ಮಾಸ್ಟ್ರು.
ಹಾಂ,
ಹ್ಞೂ, ನೀನು ಮಾಸ್ಟ್ರ್ ಮಗಳಾಗಿ ನೀನು ಚೆನ್ನಾಗಿ ಓದಬೇಕು ಅಂತ ಹೇಳ್ತಾಯಿದ್ರು.
ಹೇಳ್ತಾ ಇದ್ರ.
ಹ್ಞೂ
ಹ್ಞೂ. ನಿಮ್ಗೆ ಅವಾಗ ಇನ್ನೂ ಓದಬೇಕು ಅಂತ ಆಸೆ ಇತ್ತಾ ಏನಾದ್ರ?
ಹ್ಞೂ, ಆಸೆ ಇತ್ತು ಅದೇ.
ಅಷ್ಟರಲ್ಲಿ ಮದುವೆ ಆಗೋಯ್ತು.
ಹ್ಞೂ,
ಹಾಂ.
ಆಮೇಲೆ ಮತ್ತೆ ಮದುವೆ ಆದ ಅವಾಗ ಮದುವೆಗೆ ಮುಂಚೆ ನಿಮ್ಗೆ ನಿಮ್ಮ ಊರಿಂದು ನೆನಪುಗಳು ಇನ್ನ ಏನೇನಿದೆ ನಿಮ್ಮ ಚಿಕ್ಕ ಹುಡುಗರಿದ್ದಾಗ?
ಹ್ಞೂ. ಚಿಕ್ಕ ಹುಡುಗರಾಗ ಚಿನ್ನನಹಳ್ಳಿ ಅಂತ ಒಂದಿತ್ತು.
ಹಾ.
ಅಲ್ಲಿ ಹಸುಗಳನ್ನ ಇದು ಸಮಾಧಿ ಮಾಡಿದ್ರು.
ಹ್ಮ್.
ಅದಕ್ಕೆಲ್ಲ ಪೂಜೆ ಮಾಡೋರು ನಮ್ಮ ಅಪ್ಪ ಅವರೇ, ನಮ್ಮ ತಂದೆಯವರು. ನಾವೆಲ್ಲ ಹೋಗಿ ವರ್ಷಕ್ಕೊಂದ್ಸಲ ಕಾರ್ತಿಕ್ ಮಾಸದಲ್ಲಿ ಸೋಮವಾರದಲ್ಲಿ ಅಲ್ಲಿ ಹಳ್ಳಿಯಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು.
ಹಾ. ಹಾ.
ಅವರೇ ಊಟ ವ್ಯವಸ್ಥೆ ಎಲ್ಲ ಕೊಡ್ತಾಯಿದ್ರು. ನಾವು ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಸಮಾಧಿ ಪೂಜೆ ಮಾಡಿಕೊಂಡು ಬರ್ತಾಯಿದ್ವಿ ಅಲ್ಲಿ.
ಹಾ. ಹಾ.
ತಂದೆ ತಾಯಿ ಎಲ್ಲರೂ.
ನಿಮ್ಮೂರು ಚಿಕ್ಕ ಊರು ಅಂತ ಹೇಳಿ ಚಿಕ್ಕ ಹಳ್ಳಿ ಅಂದ್ರಲ್ಲ, ಅಲ್ಲಿ ಅವಾಗ ಏನು ಪ್ರಾಣಿ ಪಕ್ಷಿ ಪ್ರಾಣಿಗಳು, ಕಾಡು ಪ್ರಾಣಿಗಳು, ಹಾವು ಸರ್ಪಗಳು ಇಂಥವು ಏನು ಇದ್ವಾ?
ಹ್ಞೂ. ಅವೆಲ್ಲ ಇದ್ವು. ಹ್ಞೂ
ಏನಾದ್ರೂ ಒಳ್ಳೆ ಘಟನೆಗಳೇನಾದ್ರೂ ಅಂತ ನೆನಪಿರೋ ಘಟನೆಗಳು ನಿಮ್ಗೆ ಮರೆಯೋಕ್ಕಾಗದೇ ಇರೋಂಥದ್ದು ಏನಾದ್ರೂ ಇದೆಯಾ?
ಹ್ಞೂ. ಅದು ಬರಬೇಕಾದ್ರೆ ಒಂದು ಹುಣಸೆ ಮರ ಇತ್ತು.
ಹಾ.
ಆ ಮರದ ಮೇಲೆ ಗೂಬೆ ಅನ್ನುತ್ತಲ್ಲ, ಅದು ಒಂಥರ ಕೂಗ್ತಾ ಇತ್ತು.
ಹಾ. ಹಾ.
ಅಳೋದು ಮಾಡೋದೆಲ್ಲ ನೋಡ್ತಾ ಇದ್ವಿ ನಾವು ಅದನ್ನೆಲ್ಲ.
ಇವಾಗ ಕಾಣಿಸ್ಕೊಳ್ಳೋದೇ ಅಪರೂಪ ಆಗಿದೆ.
ಸ್ಕೂಲ್ ಇವಾಗಿಲ್ಲ, ಇವಾಗಿಲ್ವೇ ಇಲ್ವಂತ ಅದು. ಹ್ಞೂ ಹ್ಞೂ.
ಇರುತ್ತೆ ಎಲ್ಲೋ ನಮ್ಗೆ ಅಂದ್ರೆ ಅಷ್ಟು ಈಸಿಯಾಗಿ ಸಿಗಲ್ಲ.
ಕಾಣಿಸೋದಿಲ್ಲ.
ನಿಮ್ಗೆ ಕಾಣಿಸ್ತಿತ್ತಾಗ?
ಹೌದೌದು, ಕಾಣಿಸ್ತಾ ಇತ್ತು.
ಹಾ.
ಹ್ಞೂ.
ಅಂದ್ರೆ ಊರಿಂದ ಹೊರಗಡೆನಾ?
ಊರಿಗಿಂದ ಹೊರಗಡೆ ಹುಣಸೆ ಮರದಲ್ಲಿ ಜಾಸ್ತಿ ಇರೋದವು.
ಹಾ ಹಾ ಹಾ.
ಹ್ಞೂ.
ಈ ಹಾವುಗಳು ಏನು?
ಹಾವುಗಳು ಇತ್ತು. ಹಾವು ದಪ್ಪ ಹಾವು.
ಹಾ.
ಹೋಗಿ ಹುತ್ತ ಒಂದಿತ್ತು ಅಲ್ಲಿ.
ಹಾ.
ನಮ್ಗೆ ಗೊತ್ತಾಗ್ಲಿಲ್ಲ. ನಮ್ಮ ಮುಂದೆನೇ ಹೋಗೈತೆ, ನಾನು ನೋಡಲಿಲ್ಲ.
ಹ್ಮ್.
ಎಷ್ಟು ದಪ್ಪ ಇತ್ತು, ನನ್ನ ಕೈ ದಪ್ಪ ಇತ್ತು.
ಹಾ.
ಅಲ್ಲೇ ಹುತ್ತದ ಮೇಲೆ ನಿಂತ್ಕೊಂಡು ಎಡೆ ಆಡ್ತಾ ಇತ್ತು.
ಹಾ. ಹಾ.
ಎಡೆ ಆಡ್ತು. ಆಮೇಲೆ ಅಜ್ಜಿ ಆ ಥರ ನೋಡಿದ್ದೀವಿ.
ಆ ಥರನೂ ನೋಡಿದ್ದೀರಾ?
ಅದು ನೋಡಿಬಿಟ್ಟು ಓಡೋಗ್ಬಿಟ್ವಿ.
ಹಾ.
ಹ್ಞೂ. ಅದು ಹುತ್ತಕ್ಕೆ ತಲೆ ಹಿಂಗೆ ಹೊಡೆದ್ಬಿಟ್ಟು ಹೊರ್ಟೋಯ್ತು ಒಳಕ್ಕೆ.
ಹಾ. ಈ ಹಾವುಗಳು ಈ ಥರದ್ದೆಲ್ಲ ಸರ್ಪಗಳು ಈ ಥರ ಏನು ತೊಂದರೆ ಏನು ಕೊಡ್ತಾ ಇರ್ಲಿಲ್ವಾ?
ಇಲ್ಲ, ತೊಂದರೆ ಏನು ಕೊಡ್ತಾ ಇರಲಿಲ್ಲ.
ಏನಾದ್ರೂ ಘಟನೆಗಳು ಆ ಥರದ್ದು ಏನಾದ್ರೂ ಇದೆಯಾ ಹಾವುಗಳದು ಈ ಥರ?
ಹ್ಞೂ. ನಮ್ಮ ಅತ್ತೆ ಮಗ ಒಬ್ಬರಿದ್ದರು, ಶಿವಾನಂದ ಅಂತಂದ್ಬಿಟ್ಟು.
ಹಾ.
ನಮ್ಮ ಮನೇಲೇ ಓದ್ಕೊಂಡು ಇರ್ತಾ ಇದ್ದ. ತಾತ ಅಂದರೆ ತುಂಬ ಇಷ್ಟ ನಮ್ಗೆ. ಅವನು ನಮ್ಮ ಮನೆ ಮುಂದೆನೇ ಮಠದ ಮುಂದೆನೇ ಒಂದು ಬಾವಿ ಇದೆ, ದೊಡ್ಡ ಬಾವಿ.
ನಿಮ್ಮ ಅವ್ರದ್ದು ಬೇರೆ ಊರಾ?
ಹ್ಞೂ. ಬೇರೆ ಊರು, ದೀಪಾವಳಿ ಅವ್ರದ್ದು. ನಮ್ಮ ಅತ್ತೆ ಸೋದರತ್ತೆ ಮಗ.
ನಿಮ್ಮನೆಲ್ಲೇ ಇದ್ರು ಓದ್ಕೊಂಡು?
ಹ್ಞೂ, ನಮ್ಮ ಮನೆಯಲ್ಲೇ ಇದ್ದರು.
ಹಾ.
ನಮ್ಮ ತಂದೆನ ಕಂಡ್ರೆ ನಮ್ಮ ಕಂಡ್ರೆ ತುಂಬ ಇಷ್ಟ ಅವನು ಪಾಪ.
ಹಾ.
ಅಲ್ಲಿ ಮುಂದೆ ನಮ್ಮ ಮನೆ ಮುಂದೆ ದೊಡ್ಡ ಬಾವಿ ಅಂತಿತ್ತು. ಆ ಬಾವಿ ಹತ್ರ ಹೋಗಿದ್ದಾನೆ.
ಹಾ. ಹಾ.
ಅದೇ ಅಲ್ಲಿ ಹಾವು ಏನೋ ಕಚ್ಚಿದೆ, ಕಚ್ಚಿದೆ.
ಹಾ. ಹಾ.
ಆಮೇಲೆ ಅದು ನೋಡಿಬಿಟ್ಟು ಸುಮ್ಮನೆ ಅಲ್ಲೇ ನಿಂತಿದ್ದಾನೆ.
ಹಾ.
ಅದು ಇನ್ನೂ ಒಂದು ಸ್ವಲ್ಪ ಬಂದು ಕಚ್ಚಿದೆ.
ಹಾ.
ಅದನ್ನು ಹಿಡ್ಕೊಂಡ್ಬಿಟ್ಟು ಆಚೆ ಕಡೆ ಎಸ್ಬಿಟ್ಟು ಮನೆಗೆ ಬಂದಿರೋದು.
ಹಾ.
ಬಂದು ಹೇಳಿದ್ರು ಹಿಂಗೆ ಹಾವು ಕಚ್ಚಿದೆ ಅಂತ. ಅಲ್ಲಿ ಯಾರು ನಾಟಿ ಔಷಧಿಯವ್ರು ಯಾರೂ ಇರಲಿಲ್ಲಪ್ಪ.
ಹಾ.
ಹ್ಞೂ.
ಹಂಗಾಗಿ ಅವರು ತೀರೋದ್ರು, ಉಳಿಸ್ಕೊಳಕ್ಕಾಗ್ಲಿಲ್ಲ.
ತೀರೋದ್ರು ಅವರು. ಹ್ಞೂ. ಉಳ್ಸ್ಕೊಳಕ್ಕಾಗಲಿಲ್ಲ.
ಹ್ಮ್.
ಗುಣಿಯಾಗಿಡೋವರೆಗೂ ರಕ್ತ ಬರ್ತಾಯಿತ್ತು ಅದು. ಹ್ಞೂ.
ಹಾ, ನೋಡಿ.
ಆಗ
ಇಲ್ಲಿ ನೀರಿಗೆಲ್ಲ ಅನುಕೂಲ ಇತ್ತಾ ಹೆಂಗೆ?
ಆ ಬಾವಿ ನೀರು ಸೇದ್ಕೊಂಬರ್ತಾಯಿದ್ವಿ ಬಾವಿಯಲ್ಲಿ. ಹ್ಞೂ.
ಬಾವಿಲಿ ಎಲ್ಲಿ ಊರಲ್ಲೇನೋ ಊರಿಂದ ಹೊರಗೆ ಹೋಗಿ?
ಇಲ್ಲ, ಊರೆಲ್ಲ ಒಳಗಡೆನೆ, ನಮ್ಮ ಮನೆ ಹತ್ರ ಸ್ವಲ್ಪ ದೂರದಲ್ಲಿ.
ಹಾ.
ಹ್ಞೂ. ಸೇದ್ತಾ ಇದ್ವಿ.
ಅಂದ್ರೆ ಪ್ರತಿ ದಿವಸ ಅಲ್ಲೇ ಹೋಗಿ ಸೇದ್ಕೋಬೇಕಾ?
ಹ್ಞೂ ಹ್ಞೂ, ಅಲ್ಲೇ ಹೋಗ್ತಾಯಿದ್ವಿ.
ಹಾ.
ಬಟ್ಟೆ ತೊಳೆಯೋದಕ್ಕೆ ಮಾತ್ರ ಸಾಕ್ರ ಹಳ್ಳ ಅಂತಿತ್ತು ಒಂದು ನದಿ ಚಿಕ್ಕದಾಗಿ, ಅಲ್ಲಿ ಹೋಗ್ತಾಯಿದ್ವಿ ಬಟ್ಟೆ ಹೋಗ್ಕೊಂಬರ.
ಹ್ಮ್. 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 ಹಾ. ಹಳ್ಳದ ಥರನಾ ಅದು?
ಹ್ಞೂ ಹ್ಞೂ ಹಳ್ಳ.
ಹ್ಮ್.
ಇವಾಗ ದೀಪಾವಳಿದಲ್ಲಿಲ್ವ ಆ ಥರ ಹಳ್ಳ.
ಆ ಥರ.
ಹಾಂ, ಆ ಥರ.
ಹಾ ಹಾ.
ಹ್ಞೂ.
ಅಂದ್ರೆ ನದಿಗಳು ಆ ಥರದ್ದೇನಿಲ್ಲ, ಅದು ಸ್ವಲ್ಪ ಬಯಲ್ಸೀಮೆನೇ ಅಲ್ವಾ ಊರು?
ಇಲ್ಲ ಇಲ್ಲ. ಹಾಂ ಹ್ಞೂ, ಕೆರೆ, ಹಳ್ಳಿ ಹಳ್ಳಿ.
ಹಳ್ಳಿ. ಹಾ, ಬಯಲ್ಸೀಮೆ.
ಹ್ಞೂ, ಅಯ್ಯಮ್ಮನ ಕೆರೆ, ದೊಡ್ಡ ಕೆರೆ ಅದು.
ಹಾ ಹಾ.
ಅಲ್ಲಿ ಹೋಗ್ತಾ ಇದ್ವಿ.
ಸುತ್ತಮುತ್ತ ಏನೇನಿತ್ತು ನಿಮ್ಗೆ ನೋಡೋದಕ್ಕೆ ಅವಾಗೆಲ್ಲ ಚಿಕ್ಕ ಹುಡುಗರೆಲ್ಲ ಹೋಗ್ತಿದ್ರ?
ಅದು ವಾತಾವರಣ ಅಲ್ಲಿ ಆವಲ್ ಬೆಟ್ಟ ಅಂತ ಇತ್ತು ನಮ್ಮ.
ಅವಲ್ ಬೆಟ್ಟ ಇವಾಗ ತುಂಬಾ ಪ್ರಸಿದ್ಧಿ ಅದು.
ಹ್ಞೂ, ಆವಲ್ ಬೆಟ್ಟ. ಹ್ಞೂ, ಈ ಪ್ರಸಿದ್ಧಿ ಆಗಿದೆ.
ಹಾ.
ಆವಾಗ 3 ಕಿಲೋಮೀಟ್ರ್ ನಡ್ಕೊಂಡು 3 ಬೆಟ್ಟ ದಾಟಿ ಹೋಗ್ಬೇಕಾಗಿತ್ತು ಅವಾಗ.
ಅವಲ್ ಬೆಟ್ಟಕ್ಕ?
ಹ್ಞೂ, ಆವಲ್ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತಾ ಇದ್ವಿ.
ಹಾ.
ನಮ್ಮ ಅಜ್ಜಿ ಅಂಗಡಿ ಸಾಮಾನು ಇಡ್ತಾಯಿದ್ರು, ಗಂಗಮ್ಮ ಅಜ್ಜಿಯವರು.
ಹ್ಮ್.
ಅವರು ಬರಬೇಡ್ರಿ ಅಂತಂದರು, ನಮ್ಮ ಮೆತ್ತಗೆ ಹಿಂದ್ಗಡೆನೇ ಹೊರ್ಟೋಗ್ತಾ ಇದ್ವಿ ಕತ್ತಲಲ್ಲಿ.
ಹ್ಮ್ ಹಾ.
ಹ್ಞೂ, ಆವಲ್ ಬೆಟ್ಟಕ್ಕೆ.
ಅವಲ್ ಬೆಟ್ಟಕ್ಕೆ. ಇವಾಗ ಅವಲ್ ಬೆಟ್ಟ ಎಷ್ಟು ಪ್ರಸಿದ್ಧಿ ಆಗಿದೆ ನಿಮ್ಗೆ ಗೊತ್ತಾ ಅದು?
ಇಲ್ಲಪ್ಪ, ನೋಡಬೇಕು.
ನೋಡ್ಬೇಕು, ಚಿಕ್ಕ ಹುಡುಗರಿಗೆ ಇದ್ದಾಗೆ ಹೋಗಿರೋದಷ್ಟೇ.
ಹೌದು. ಹ್ಞೂ, ಹೌದು.
ಈಗಂತೂ ಎಲ್ಲೆಲ್ಲಿಂದನೋ ಬಂದು ನೋಡ್ತಾರೆ.
ಅದೇ ಅದೇ ಚೆನ್ನಾಗಿದಂತೆ ಈಗ.
ಹಾ, ಈಗ ಚೆನ್ನಾಗಿದೆ.
ಅದೇ ಇಲ್ಲಿಗೆ ನೋಡಿಲ್ಲ, ಹೋಗ್ಬೇಕು ಅದೇ ಈ ಸಲ ಹೋಗ್ಬೇಕು ಅನಿಲಂಗೆ ಕರ್ಕೊಂಡು.
ಈಗ ನೋಡಿಲ್ಲ ನೀವು? ಒಂದ್ಸಲ ನೋಡಿ ಅಮ್ಮ, ಚೆನ್ನಾಗಿದೆ. ಹಾ.
ಹ್ಞೂ.
ಅವಲ್ ಬೆಟ್ಟದಲ್ಲಿ ಏನೇನು ಅಲ್ಲಿ ಏನ್ ಸಿಗ್ತಾ, ಏನಾದ್ರು ಹಣ್ಣುಗಳು ಆ ಥರದ್ದೆಲ್ಲ ಸಿಗ್ತಿತ್ತಾ?
ಇಲ್ಲ, ಹಣ್ಣುಗಳೇನು ಮೊದಲು ಸಿಗ್ತಾಯಿತ್ತು. ಬಿಕೆಕಾಯಿ, ಇನ್ನು ಏನು ಕರ್ಬೂಜದ ಹಣ್ಣು, ಇನ್ನು ಅದೇನೋ ಮೆತ್ತಗಿರುತ್ತೆ, ಅವೇನು ಹೇಳೋಕೆ ಬರ್ತಾಯಿಲ್ಲ, ಮರ್ತೋಗಿದ್ದೀನಿ.
ಹಾ ಹಾ. ಹಾ, ಎಷ್ಟೋ ಹಣ್ಣುಗಳು ಇವಾಗ ನೋಡಕ್ ಸಿಗ.
ಹಣ್ಣುಗಳು ಜಾಸ್ತಿ ಹಣ್ಣುಗಳು ತುಂಬ.
ಹಾ
ನಮ್ಮ ಅಂಗಡಿ ಕೆಲಸ ಮಾಡೋನು ಒಬ್ಬನಿದ್ದ, ಕೂರ್ಮಪ್ಪ ಅಂತಂದು.
ಹಾ ಹಾ
ಅವನು ಯಾವಾಗಲೂ ತೊಗೊಬಂದು ಕೊಡ್ತಾಯಿದ್ದ. ಬೆಟ್ಟಕ್ಕೆ ಹೋಗ್ತಾಯಿದ್ದ ಹಸುನ ಮೇಯಿಸ್ಕೊಂಬರೋಕ್ಕೆ.
ಹಾ
ಅಲ್ಲಿಂದ ತಂದು ಕೊಡ್ತಾಯಿದ್ದ. ಅಮ್ಮಯ್ಯ ತೀಸ್ಕೊಂಡ ತಿನ್ನಂಡ ಅಂತಂದ್ಬಿಟ್ಟು ತಂದು ಕೊಡ್ತಾಯಿದ್ದ.
ಹಾ
ಹ್ಞೂ, ತುಂಬ ಚೆನ್ನಾಗಿತ್ತು.
ಹಾ
ಆಮೇಲೆ ಒಂದು ದಿವಸ ನಾವು ಹಳ್ಳಕ್ಕೆ ಹೋಗ್ಬೇಕಾದ್ರೆ ನಾನು ಅಮ್ಮ ಇಬ್ಬರು ಬಟ್ಟೆ ಒಗಿತಾ ಇದ್ವಿ.
ಹಾ.
ಬಟ್ಟೆ ಒಗೆದು ಇನ್ನೇನು ಮೇಲೆ ಕತ್ತಬೇಕು, ಸಾಕ್ರವಳ್ಳ ಅಲ್ವಾ ಅದು, ಮೇಲ್ಕ ಹ್ಞೂ, ಬಟ್ಟೆ ಒಗಿತಾ ಇದ್ವಿ.
ಹಾ, ಹಳ್ಳದಲ್ಲಿ ಬಟ್ಟೆ ಒಗಿತಾ ಇದ್ರಾ? ಹಾ ಹಾ
3 ಸಲ ಇವ್ರ ಬಟ್ಲು ಒದಗ್ತಾ ಉಂಡಿದೆ, ಇವ್ರ ಬಟ್ಲು ಒದಗ್ತಾ ಉಂಡಿದೆ ಅಂತ ಕೂಗ್ದ ಶಬ್ದ ಬಂತು ಅಲ್ಲಿ.
ಹಾ.
ಆಮೇಲೆ ನೋಡಿದೆ ಬಟ್ಟೆ ಒಗಿತಾ ಇದ್ರು ಅಂತಂದ್ಬಿಟ್ಟು.
ಅಂದ್ರೆ ಕನ್ನಡದಲ್ಲೇನು ಬಟ್ಟೆ ಒಗಿತಾ ಇರೋದು ಯಾರು ಅಂತನಾ? ಅಲ್ಲಿ ತೆಲುಗು ಮಾತಾಡೋದಾ ಜಾಸ್ತಿ?
ಹ್ಞೂ, ತೆಲುಗು ಜಾಸ್ತಿನೇ ಮಾತಾಡೋ.
ತೆಲುಗು ಕರ್ನಾಟಕದಲ್ಲಿದ್ರು ತೆಲುಗುನೇ ಮಾತಾಡ್ತಾರೆ.
ಹ್ಞೂ ಹಾಂ, ತೆಲುಗೆ ಮಾತಾಡೋದು.
ಹಾ, ಬಾರ್ಡ್ರ್, ಕರ್ನಾಟಕ ಆಂಧ್ರ ಬಾರ್ಡ್ರ್ ಅಲ್ಲಿ ಇರೋದಲ್ವಾ?
ಹ್ಞೂ, ಹೌದೌದು. ಹ್ಞೂ, ತೆಲುಗೆ ಜಾಸ್ತಿ, ನಾವು ಕನ್ನಡ ಮಾತಾಡ್ತಾಯಿದ್ವಿ.
ಹಾ, ತೆಲುಗೇ ಜಾಸ್ತಿ. ಹಾ.
ಮೇಲೆ ಹತ್ತಿ ಬರಬೇಕಾದ್ರೆ ಹಂಗಂದ್ರು, ಬಟ್ಟೆ ಹಳ್ಳದ ಹತ್ರ ಬಟ್ಟೆ ಹಾಕ್ಕೊಂಡು ಏನೋ ಹೋಗ್ತಾ ಇದ್ದೀರಲ್ಲ ಎಷ್ಟು ಬೇಗ ಅಂತಂದ್ರು.
ಹಳ್ಳದ ಹತ್ರ. ಹಾ ಹಾ
ನಾವು ಅವತ್ತು ಸಂಜೆ ಹೋಗಿದ್ದಿದ್ದು 5 ಗಂಟೆಗೆ, ನಾನು ಅಮ್ಮ.
ಹಾ ಹಾ ಹಾ
ನೋಡಿದ್ರೆ ಹಿಂದೆ ಯಾರೂ ಇಲ್ಲ. ಆ ಥರ 2-3 ಸಲ ಕೂಗ್ದಂಗಾಯ್ತು ಶಬ್ದ.
ಹಾ
ಹ್ಞೂ. ಆಗ ನಾನು ಬಾಯಾಗ ಅಮ್ಮ ಬಾಮ್ಮ, ಅದು ಯಾವುದೋ ಅವ್ರು ಯಾರೂ ಇಲ್ಲ ಏನಿಲ್ಲ, ಬಾಮ್ಮ ಬೇಗ ಹೊರ್ಟೋಗೋಣ ಅಂತ ಅಮ್ಮನ ಕರ್ಕೊಂಡು ಬಂದುಬಿಟ್ಟೆ ನಾನು.
ಹಾ. ಏನದು ಕೂಗಿದ್ದ ಆ ಥರ?
ಅದೇ ಅದೇನು ಅಂತಾರಲ್ಲ ದೆವ್ವದ್ದು.
ದೆವ್ವಗಳ ಥರನಾ, ಗಾಳಿ ಥರ ಅಂತ ಏನೋ ಅಂತಾರಲ್ಲ?
ಹ್ಞೂ ಹ್ಞೂ ಹ್ಞೂ, ಗಾಳಿ ಗಾಳಿ ಥರ.
ಹಾ.
ಹ್ಞೂ
ಆವಾಗ ಅದ್ ಆ ಥರ ಎಲ್ಲ ನೋಡಿದ್ದೀರಾ?
ಹ್ಞೂ, ಅದೇ ಅಲ್ಲ ಹಣ್ಣು ನೋಡಿ ಈಗ ನೋಡಿದ್ದೀನಿ.
ನೋಡಿಲ್ಲ, ಮಾರ್ತೀನಿ ಕೂಗಿರೋ ಥರನ?
ಈಗ ಮಠದಲ್ಲಿ ನಾವು ರಾತ್ರಿ 9 ಗಂಟೆವರೆಗೂ ಇರ್ತಾಯಿದ್ವಿ ಮನೆಯಲ್ಲಿ, ಚಪಾತಿ ಅದೆಲ್ಲ ಮಾಡಿಕೊಂಡು ತಿನ್ಕೊಂಡು.
ಹ್ಮ್ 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 ಹ್ಮ್.
ಅಲ್ಲಿ ಅಶ್ವತ್ಥ ಕಟ್ಟೆ ಇದೆ ನಮ್ಮ ಮನೆ ಮುಂದೆ, ನಾಗರದ್ದು ಅಶ್ವತ್ಥ ಕಟ್ಟೆ.
ಹಾ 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 ಹಾ
ಅದನ್ನ ಕುಂತ್ಕೊಂಡು ಸೇಮ್ ನಾ ಅವಾಗೆಲ್ಲ ನೋಡಿ ಚೆನ್ನಾಗಿ ನೋಡಿದ್ವಿ. ಕಪ್ಪಗೆ ಬರೀ ಬೇತಾಳ ಥರ ಇಷ್ಟು ದಪ್ಪ ಇದ್ದು ಕುಂತ್ಕೊತಾ ಇದ್ರು.
ಹಾ ಹಾ ಹಾ
ಕುಂತ್ಕೊಂಡು ನಮಗೆ ಎದುರಿಸೋದು, ನಿಂತ್ಕೊಳೋದು, ಆಮೇಲೆ ಬಾಗ್ಲ ಹತ್ರ ಬಂದು ಹಿಂಗೆ ಬಗ್ಗಿ ನೋಡೋದು, ಏನು ಎಲ್ಲ ಮನುಷ್ಯರ ಥರನೇ ನೋಡಿದ್ದೀವಿ.
ಹಾ ಹಾ. ನೆರಳು ತರ ಕಾಣುತ್ತಿತ್ತ, ಮನುಷ್ಯರ ತರನೇ ಕಾಣ್ತಾರ?
ಇವ್ರ ಯಾರೋ ಕುಂತ್ಕೊಂಡ್ರೆ ಎದ್ದೇಳೋ ಮೇಲೆ ಅಂತ ನಮ್ಮಮ್ಮ ಅಟ್ಟಿಸ್ಕೊಂಡೆ ಹೋಗ್ತಾಯಿದ್ರು ಅವ್ರನ್ನ.
ಹಾ. ಮಾತಾಡ್ತಾ ಇದ್ರಾ?
ಹ್ಞೂ, ಮತ್ತೆ ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರ, ಆ ಮನೆ ಹಿಂದೆ ಕೊಟ್ಟೋಗ್ಬಿಡ್ತಾ ಇದ್ರು.
ಹಾ.
ಅದು ನಮ್ಮಮ್ಮ ಹಿಂದೆನೇ ಓಡ್ತಾ ಇದ್ರು, ನಾವು ಹೋಗ್ತಾ ಇರ್ಲಿಲ್ಲ, ನಾವು ಹುಡುಗರು ಒಳಗಡೆನೆ ಇದ್ವಿ.
ಹಾ.
ಅಮ್ಮ ಮಾತ್ರ ಅಟ್ಟಿಸ್ಕೊಂಡು ಹೋಗ್ತಾ ಇದ್ರು.
ನಿಮ್ಮಮ್ಮ ಧೈರ್ಯನ ಹಂಗಾದ್ರೆ?
ನಮ್ಮಮ್ಮಗೆ ತುಂಬ ಧೈರ್ಯ.
ಹಾ.
ಹ್ಞೂ
ಅಂದ್ರೆ ಈ ದೆವ್ವಗಳು ಈ ತರ ಇದನ್ನ ನೋಡಿದೀರಾ?
ಹ್ಞೂ ನೋಡಿದ್ದೀವಿ ನಾವು.
ಅಂದ್ರೆ ಮಾತಾಡೋ ಹಂಗೆ ಮಾತಾಡ್ತಾನು ಇದ್ರ ಹಂಗಾದ್ರೆ?
ಹ್ಞೂ, ಅಷ್ಟೇ, ಅಷ್ಟೇನು ಜಾಸ್ತಿ ಮಾತಾಡ್ತಾ ಇಲ್ಲ.
ಹಾ. ಅದೇ ಒಂದೊಂದ್ ಮಾತು.
ಅದೇ ನೀವು ಒಂದೊಂದು ನೀವು ಹೊಟ್ಟೋದ್ರು ಗೆದ್ಕೊಂಡು ಹೋಗ್ರಿ ನೀವು, ಇನ್ನೊಂದ್ಸಲ ಬನ್ನಿರಿ ನಿಮಗೆ ಅಂತ ಇದ್ರು ಅವರು ಅಂತ ಇದ್ರು.
ಹಾ. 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 ಅವರು. ಹ್ಮ್.
ನಾವು ಇರ್ತಲ್ಲ, ಅದು ಅರ್ಥ ಮಾಡ್ಕೊಂಡು ಬಂದ್ಬಿಡ್ತಾ ಇದ್ವಿ.
ಹಾ.
ಹ್ಞೂ
ಅಂದ್ರೆ ಈ ದೆವ್ವಗಳೆಲ್ಲ ಇದಾವೆ ಅಂದ್ರೆ ಆಗಿನ ಕಾಲದಲ್ಲಿ ಇತ್ತು.
ಹಾಂ, ಇದ್ದಾವೆ. ಆಗಿನ ಕಾಲದಲ್ಲಿ ಇದ್ದವು ದೇವ್ಗಳು, ಇವಾಗೇನೋ ನೋಡಿಲ್ಲಪ್ಪ.
ಹಾ.
ಆವಾಗಿದ್ದು ಚಿಕ್ಕ ಹುಡುಗರು.
ನೀವು ಚಿಕ್ಕ ಹುಡುಗ್ರಲ್ಲಿ ಅಂದ್ರೆ ಒಂದು 60 ವರ್ಷ, 60 ವರ್ಷ, ಹಾ, 60 55 ವರ್ಷದ ಹಿಂದೆ.
ಓ ಹಾಂ ಹಾಂ 50 ವರ್ಷ. ಹ್ಞೂ,
ಹಾ.
ಹುಲ್ಲು ಮನೆಯಲ್ಲಿ ಅಂಗಡಿ ಇಟ್ಟಿದ್ವಿ ನಾವು, ಆ ರೋಡ್ನೆಲ್ಲ ಮಲ್ಕೊತಾ ಇದ್ವಿ.
ಹಾ. ಹಾ.
ಹ್ಞೂ, ಆ ಕಾಲಕ್ಕೆ ನಮ್ಮದು.
ಹಾ.
ಹ್ಞೂ
ನಿಮ್ದು ಅಂಗಡಿ ಇತ್ತಾ?
ಹ್ಞೂ, ಅಂಗಡಿ ಇತ್ತು, ಚಿಲ್ಲರೆ ಅಂಗಡಿ.
ಹಾ.
ಹ್ಞೂ, ಬಾ ಬಾ ಭೀಮಾ ಭೀಮಾ ಬಾ. ಬೆಳಗ್ಗೆ ಸಾಯಂಕಾಲ ದೇವ್ರನ್ನ ನೆನೆಸ್ಕೊಬೇಕು, ಭಕ್ತಿಯಿಂದ ಮಾಡಬೇಕು.
ಹಾ.
ಭಕ್ತಿಯಿಂದ ಮಾಡಿದ್ರೆ ದೇವರು ಯಾವಾಗಲೂ ನಮಗೆ ನಮ್ಮ ಹಿಂದೆನೇ ಇರ್ತಾನಂತೆ.
ಹಾ. ಹಾ.
ಹ್ಞೂ, ಅದು ತಥಾಸ್ತು ಹಿಂಗೆ ಇದು ಮಾಡ್ತಾರಂತೆ ನಮಗೆ.
ಹಾ.
ಒಳ್ಳೇದು ಕೇಳಬೇಕು ದೇವ್ರನ್ನ, ಯಾವಾಗೂ ಒಳ್ಳೇದಾಗಬೇಕು, ಮನೆ ಅಭಿವೃದ್ಧಿ ಆಗಬೇಕು.
ಹಾ. ಯಾವಾಗ್ಲೂ ಒಳ್ಳೇದು ಅನ್ಕೊಂತಾ ಇರ್ಬೇಕು ಅಂತೀರಾ? ಹಾ.
ಅದೇ ಹಳೆ ಪದ್ಧತಿಗಳು ಮಾತ್ರ ಬಿಡಬಾರ್ದು, ಪದ್ಧತಿಗಳು ಬಿಡಬಾರ್ದು.
ಹಾ, ಪದ್ಧತಿಗಳು, ಪೂಜೆ ಪುನಸ್ಕಾರ ಯಾವುದೇ ಇರಲಿ.
ಪೂಜೆ ಪುನಸ್ಕಾರ ಯಾವುದೇ ಆಗಲಿ ಚೆನ್ನಾಗಿ ಮಾಡಬೇಕು, ಬಿಡ್ದಿರ ಮಾಡ್ಕೊಬೇಕಪ್ಪ ಮನೆ.
ಹ್ಮ್. ಹ್ಮ್. ಹಾ.
ಹ್ಞೂ, ಮನೆ ಆವಾಗ ಅಭಿವೃದ್ಧಿ ಆಗುತ್ತೆ, ಎಲ್ರಿಗೂ ಒಳ್ಳೇದಾಗತ್ತೆ.
ಹಾ. ಆಯ್ತಮ್ಮ, ಇವತ್ತು ಸುಮಾರು ಎಷ್ಟೋ ನೀವು ಮಾಹಿತಿಗಳನ್ನ ನಮಗೆ ವೀಕ್ಷಕರಿಗೆ ಕೊಟ್ಟಿದ್ದೀರಾ, ಇಷ್ಟೊತ್ತು ಮಾತಾಡಿದ್ದೀರಾ, ನಿಮಗೆ ಧನ್ಯವಾದಗಳು.
ಹ್ಞೂ ಹ್ಞೂ ಹ್ಞೂ.